ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು 2024 ಮತ್ತು 25ನೇ ಸಾಲಿನಲ್ಲಿ ಏನೊಂದು ಪೋಸ್ಟ್ ಆಫೀಸ್ GDS ಅಂತೇಳಿ ಏನೊಂದು 24,000ಕ್ಕಿಂತ ಪ್ಲಸ್ ವೇಕೆನ್ಸಿ ಏನು ಕಾಲ್ಫಾರ್ಮ್ ಮಾಡಿದರು. ಆಲ್ರೆಡಿ ಮೂರು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಇವಾಗ ನೋಡ್ಬೋದು, ಫೈನಲ್ ಆಗಿ ಬಂದ್ಬಿಟ್ಟು ವಿದ್ಯಾರ್ಥಿಗಳು ನಾಲ್ಕನೇ ಮೆರಿಟ್ ಲಿಸ್ಟ್ ಯಾವಾಗ ಬರ್ಬೋದು ಮತ್ತು ಇನ್ನೂ ಲೇಟ್ ಆಗುತ್ತಾ ಅಥವಾ ನಾಲ್ಕನೇ ಮೆರಿಟ್ ಲಿಸ್ಟಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಆಗ್ಬೋದು ಅಂತೇಳಿ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಬ್ರದರ್, ಯಾವಾಗ ಒಂದು ಲಿಸ್ಟ್ ಅನೌನ್ಸ್ಮೆಂಟ್ ಆಗುತ್ತೆ ಮತ್ತು ಕಟ್ ಆಫ್ ಯಾವ ರೀತಿ ವೇರಿಯೇಷನ್ ಆಗುತ್ತೆ ಅಂತೇಳಿ ತಿಳಿಸಿ ಅಂತೇಳಿ, ಒಂದು ವಿಡಿಯೋನ ಮಾಡಿ ಅಂತೇಳಿ ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡ್ತಾಯಿದ್ರಿ. ಸೊ ಫೈನಲ್ ಆಗಿ ಇವತ್ತು ಪೋಸ್ಟ್ ಆಫೀಸ್ GDS ಯಾವಾಗ ಒಂದು ನಾಲ್ಕನೇ ಮೆರಿಟ್ ಲಿಸ್ಟ್ ಬರ್ಬೋದು ಮತ್ತು ನಾಲ್ಕನೇ ಮೆರಿಟ್ ಲಿಸ್ಟಲ್ಲಿ ಯಾವ ರೀತಿ ಒಂದು ಕಟ್ ಆಫಲ್ಲಿ ವೇರಿಯೇಷನ್ ಆಗ್ಬೋದು ಅಂತೇಳಿ ಇವತ್ತಿನ ಈ ಒಂದು ವಿಡಿಯೋನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಪೋಸ್ಟ್ ಆಫೀಸ್ ಬಗ್ಗೆ ಯಾವುದೇ ಅಪ್ಡೇಟ್ ಆಗಿರ್ಬೋದು ಅಥವಾ ಇನ್ನು ಮುಂದೆ 2025 ಮತ್ತು 26ನೇ ಸಾಲಿನಲ್ಲಿ ಹೊಸದಾಗಿ ಏನೊಂದು 35,000ಕ್ಕಿಂತ ಪ್ಲಸ್ ವೇಕೆನ್ಸಿಗಳು ಕನ್ಫರ್ಮ್ ಆಗ್ತವೆ ಅಂದರೆ ಸದ್ಯದಲ್ಲೇ ಒಂದು ನೋಟಿಫಿಕೇಶನ್ ಕೂಡ ಆಗುತ್ತೆ. ಸೊ ಮುಂದೆ ಬರುವಂಥ ಯಾವುದೇ ಅಪ್ಡೇಟ್ಗಾಗಿ ತಪ್ಪದೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇವಾಗ ಏನೊಂದು 24,000 ಪ್ಲಸ್ ವೇಕೆನ್ಸಿ ಕನ್ಫರ್ಮ್ ಮಾಡಿದ್ದಾರೆ. Okay, already third merit list ಕೂಡ ಅನೌನ್ಸ್ಮೆಂಟ್ ಆಗಿದೆ. ನಾಲ್ಕನೇ ಮೆರಿಟ್ ಲಿಸ್ಟ್ ಯಾವಾಗ ಅನೌನ್ಸ್ಮೆಂಟ್ ಆಗ್ಬೋದು ಅಂತ ನೋಡೋದಾದರೆ, ಇದೇ ತಿಂಗಳು ಜೂನ್ 20 ಅಥವಾ 21ನೇ ತಾರೀಕು ಫೈನಲ್ ಆಗಿ ಒಂದು ನಾಲ್ಕನೇ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಆಗ್ಬೋದು ಅಂತ ನೋಡೋದಾದ್ರೆ, ಇವಾಗ ಮೂರನೇ ಮೆರಿಟ್ ಲಿಸ್ಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, GDS online engagement scheduled January 2025, Karnataka ಸರ್ಕಾರ. ಇಲ್ಲಿ ನೋಡ್ಬೋದು, ಥರ್ಡ್ ಲಿಸ್ಟ್ ಅಂತ ಏನು ಇಲ್ಲಿ ಕೊಟ್ಟಿದ್ದಾರೆ ಮೇಲ್ಗಡೆ. ಇದು ಥರ್ಡ್ ಲಿಸ್ಟಲ್ಲಿ ಯಾವ ರೀತಿ ಇವತ್ತು ಕಟ್ ಆಫ್ ನಿಂತಿದೆ ಅಂತ ನೀವು ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಬೆಂಗಳೂರು ಬಾಗಲಕೋಟೆ ಡಿವಿಷನು 98 ನೋಡ್ಬೋದು. ಇನ್ನೂ ಕೂಡ ಬಳ್ಳಾರಿ ಡಿವಿಷನ್ ಕೂಡ 97 ಇದೆ. ಆಲ್ಮೋಸ್ಟ್ ಒಂದು 97, 98 ಈ ಒಂದು ಆಸ್ಪಾಸಲ್ಲಿ ಈ ಒಂದು ಕಟ್ ಆಫ್ ಕೂಡ ಥರ್ಡ್ ಮೆರಿಟ್ ಲಿಸ್ಟಲ್ಲಿ ನಿಂತಿದೆ ಸ್ನೇಹಿತರೆ. ಓಕೆ, ಫೋರ್ತ್ ಮೆರಿಟ್ ಲಿಸ್ಟಲ್ಲಿ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ನೋಡೋದಾದರೆ, ಇವಾಗ ನಿಮಗೆ ಒಂದು ಐಡಿಯಾ ಇರುತ್ತೆ. ಇವಾಗ ಥರ್ಡ್ ಮೆರಿಟ್ ಲಿಸ್ಟ್ ನೋಡಿದ ತಕ್ಷಣ ನಿಮಗೆ ಫೋರ್ತ್ ಮೆರಿಟ್ ಲಿಸ್ಟ್ ಯಾವ ರೀತಿ ನಿಲ್ಬೋದು ಅಂತೇಳಿ ನಿಮ್ಗೊಂದು ಇವಾಗ ಆಲ್ರೆಡಿ ಮೈಂಡಲ್ಲಿ ಒಂದು ಐಡಿಯಾ ಕೂಡ ಬಂದಿರುತ್ತೆ. ಆಲ್ಮೋಸ್ಟ್ ಒಂದು 95, 96, 97 ಯಾರ್ಯಾರೆಲ್ಲ ಇದೆ ಅಂಥವ್ರು ಮಾತ್ರ ಒಂದು ಫೋರ್ತ್ ಮೆರಿಟ್ ಲಿಸ್ಟ್ಗೆ ವೇಟ್ ಮಾಡಿ. ಆದಷ್ಟು ಕೂಡ 92ಕ್ಕಿಂತ ಯಾರ್ದೆಲ್ಲ ಜಾಸ್ತಿ ಇದೆ ಅಂಥವ್ರು ಮಾತ್ರ ಪೋಸ್ಟ್ ಆಫೀಸ್ ಇನ್ನು ಮುಂದೆ ಏನೊಂದು ಲಿಸ್ಟ್ ಬಿಡ್ತಾರೆ, 6ರಿಂದ 7 ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಆದಷ್ಟು 93ಕ್ಕಿಂತ ಜಾಸ್ತಿ ಇರೋರು ಮಾತ್ರ ವೇಟ್ ಮಾಡಿ. 92, 91, 90 ಈ ರೀತಿ ಇದ್ದವರೆಲ್ಲ ವೇಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಕಟಾಫ್ ಕೂಡ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ ಇದೆ. ಸೊ ಸುಮ್ಮನೆ ವೇಟ್ ಮಾಡಿ, ಟೈಮ್ನ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದ್ರ ಬಗ್ಗೆ ಬೇರೆ ಬೇರೆ ಅಪ್ಲಿಕೇಶನ್ ಕರೀತಿರ್ತಾರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಅದ್ರ ಮೇಲೆ ಫೋಕಸ್ನ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಂಗೇನಾದ್ರು ಹೊಸದಾಗಿ ಅಪ್ಡೇಟ್ ಬಂದರೂ ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆದಷ್ಟು ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.